ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ ದಿಡೀರಾದ್ ಆಪಿನೊಂಜಿ ಕಜಿಪು beetroot ತುಲೆ ಉಂದೆನ್ ಶೋಕು ಐತ ಚೋಲಿ ಪೂರ ದೆತ್ತುದು ದೆಕ್ಕುದು ರೆಡಿ ಮಲ್ತಿವೊಂದೆ. ಉಂದೆನಿತ್ತ ನಮ ಸಣ್ಣ ಮೂರೊನ್ಗ ಮಸ್ತ್ ಸುಲಭ ಬೇಗ ಆಪುಂಡು ಈ ಕಜಿಪು. ದಾಯ್ತ ಕಜಿಪು ಮಲ್ಪುನ ಅಂದ್ ಯೋಚನೆ ಮಲ್ತೊಂದಿತ್ತರ್ಡ ಪೂರಿ ಚಪಾತಿಗ್ ಇಂಚ ಈ ಕಜಿಪುನು ಮಲ್ಪುಲೆ, ಆರೋಗ್ಯಗ್ಲ ಎಡ್ಡೆ ಅಂಚನೆ ಬೇಗಲ ಆಪುಂಡು. ತುಲೆ ಇಂಚ ಯಾನ್ ಉದ್ದೊದ್ದ ಬೀಟ್ರೂಟನ್ನು ಮೂರ್ದು ದೀವೊಂದೆ. ಇತ್ತೆ ಒಂಜಿ ಬಾಣಲೆಗ್ ಒಂತೆ ಎಣ್ಣೆ ಪಾಡೊಂದುಲ್ಲೆ, ಒಂಜಿ ಮೂಜಿ ಚಮಚದಾತ್. ಐಕ್ ಒಂಜಿ ನಾಲೆರ್ದ್ ಐನ್ ಎಸಲ ಬೆಳ್ಳುಳ್ಳಿನ ನಮ ಗುದ್ದುದು ಪಾಡೊಡು. ಬೆಳ್ಳುಳ್ಳಿ ಕಾಯಿಗಿನ ದಾಸಿಮಿ ಪಾಡೊಂದುಲ್ಲೆ ಅರ್ಧ ಚಮಚ. ಒಂಜಿ ಕೆಂಪು ಮುಂಚಿನ ಕಟ್ ಮಲ್ತುದು ಪಾಡ್ಯೆ. ಅಂಚನೆ ಒಂತೆ ಬೇವಿರೆ. ಉಂದು ಒಂಜಿ ಒಗ್ಗರಣೆ ರೆಡಿ ಆಯಿ ಕೂಡಲೇ ನಮ ಒಂಜಿ ಮಲ್ಲ ನೀರುಳ್ಳಿನ ಸಣ್ಣ ಮೂರ್ದು ನೆಕ್ ಪಾಡ್ಯೆ. ಉಂದೆನ್ ಒಂತೆ ಬಾಡವುಗ ಜಾಸ್ತಿ ಫ್ರೈ ಮಲ್ಪುನ ಬೊಡ್ಚೆ. ಚೂರು ಮಂಜಲ್ದ ಪೊಡಿ ಉಂದೆನ್ಲ ಶೋಕು ಫ್ರೈ ಮಲ್ಪುಗ. ಇತ್ತೆ ತುಲೆ ಉಂದೆನ್ ಶೋಕು ಫ್ರೈ ಮಲ್ತ ಹಾಕಿನ ಒಂಜಿ ಟೊಮೆಟೊನ್ಲ ಮೂಲು ಮೂರ್ದು ನೆಕ್ ಪಾಡೊನುಗ. ಒಂಜಿ ಟೊಮೆಟೊ ಯಾವುಂಡು ಉಪ್ಪು ನಿಕಲ್ನ ಅನುಸಾರ ನಿಕುಲು ಪಾಡೊನ್ಲೆ. ಉಂದು ಪಾಡ್ದು ಉಂದೆನ್ ಶೋಕು ಚೂರು ಫ್ರೈ ಮಲ್ಪುಗ ಇಂಚ. ಇತ್ತೆ ನಮ ನೆಕ್ ಮುಂಚಿದ ಪೊಡಿ ಇಲ್ಲಡ್ ಸಾಮಾನ್ಯವಾದ ಮುಂಚಿದ ಪೊಡಿ ಇತ್ತೆ ಇಪ್ಪುಂಡು. ಈ ಮುಂಚಿದ ಪೊಡಿನ ಯಾನ ಮುಲ್ಪ ಪಾಡೊಂದುಲ್ಲೆ. ಬೇತೆ ದಾಲ ಇಜ್ಜಿ, ಖಾಲಿ ಮುಂಚಿದ ಪೊಡಿ ಪಾಡ್ದು ನಮ ಒಂಜಿ ಕಜಿಪು ಬಾರಿ ಸೋಕಾಪುಂಡು. ಖಾರ ನಿಕಲ್ನ ಅನುಸಾರ ನಿಕುಲು ಪಾಡೊನ್ಲೆ. ಯಾನೊಂಜಿ 4 ಚಮಚದಾತ್ ಮುಂಚಿದ ಪೊಡಿ ಪಾಡೊಂಡೆ ಎಲ್ಯ ಚಮಚಡು. ಒಗ್ಗರಣೆ ದೊಟ್ಟು ಶೋಕು ಫ್ರೈ ಹಾಕಿನ ಈ ಮುಂಚಿದ ಪೊಡಿ ಒಂಜಿ ಅರ್ಧ ಲೋಟದಾತ್ ನೀರು ನೆಕ್ ಪಾಡ್ದು ಈ ಮಸಾಲನ ಒಂಚೂರು ಫ್ರೈ ಮಲ್ಪೊಡು. ಇತ್ತೆ ಒಂದು ಒಂಚೂರು ಫ್ರೈ ಹಾಕಿನ ನಮ್ಮ ಮೂರ್ದೀತಿನ ಬೀಟ್ರೂಟನ್ನು ನೆಕ್ ಪಾಡ್ದು ಶೋಕು ಬೆರವುಗ. ಒಂದೇನು ಶೋಕು ಬೆರವೊಡುದುಲೆ ಇಂಚ ಶೋಕು ಬೆರದು ನಮ್ಮ ಮೀಡಿಯಂ ಫ್ಲೇಮ್ಡ್ ಒಂದೇನು ಬೇಯರೆ ದಿವೊಡು. ನನ ನೀರು ಪಾಡ್ನ ಅಗತ್ಯ ಇಜ್ಜಿ, ಆತೆ ಯಾವುಂಡು. ಒಂದೇನಿತ್ತೆ ಶೋಕು ಬೆರದು ಯಾನ್ ಮುಚ್ಚಲ ಮುಚ್ಚಿದು ಮೀಡಿಯಂ ಫ್ಲೇಮ್ಡ್ ಬೇಯರೆಗ್ ದೀಪೆ. ನಿಕ್ಲೆ ಎನ್ನ ವಿಡಿಯೋ ಎಂಚ ಆವೊಂದುಂಡು ಇಷ್ಟ ಆಂಡ ಲೈಕ್ ಕಮೆಂಟ್ ಮಲ್ತದು ಸಬ್ಸ್ಕ್ರೈಬ್ ಮಲ್ಪಲೆ. ಇದು ತುಲೆ ಮಧ್ಯಡೊರ ನಮ್ಮ ಇಂಚನೆ ವರ ಮಕ್ತು ತೂಕ ಅಡಿಪತ್ತರೆ ಬುಡ್ರೆ ಬಲ್ಲಿ. ತುಲೆ ನಮ್ಮ ಚೂರ್ಲ ನೀರು ಪಾಡ್ದಿಜ, ಬೀಟ್ರೂಟುಡ್ಲ ನೀರ್ದ ಅಂಶ ಇಪ್ಪುಂಡು. ಇತ್ತೆ ಉಂದೆನು ಕೂಡ ಅಂಚನೆ ನಮ್ಮ ಮುಚ್ಚಲ ಮುಚ್ಚಿದು ನನ್ನೊರ ಬೇರೆ ದಿಕ್ಕ ಒಂದು ಬೇಯ್ದಿಜಿ. ತುಲೆ ಮುಚ್ಚಲ ಮುಚ್ಚಿದೀಯ ನಾನು ಒಂತೆ ಪೊರ್ತಾಕಿನ ಯಾನ್ ತುಲೆ ಒಂದು ತೂವೊಂದುಲ್ಲೆ ಒಂದು ಆಲ್ಮೋಸ್ಟ್ ಬೇಯ್ತುಂಡು. ಒಂಜಿ ಕಟ್ ಮಲ್ತದು ತೋಜ್ಪವೆ ಮುಲ್ಪ ತುಲೆ ಬೇಯ್ತುಂಡು ಸರಿಯಾದ. ಬೊಕ್ಕ ಉಂದೆನ್ ಜಾಸ್ತಿ ಬೇಯ್ಪರೆಲ ಬಲ್ಲಿ, ಮುಕ್ಕಾಲು ಅಂಶ ಬೇಯ್ಪಂಡ ಯಾವುಂಡು. ಜಾಸ್ತಿ ಬೇಯ್ಪಂಡಲ ಟೇಸ್ಟ್ ಹಾಲಾಪುಂಡು. ಇತ್ತೆ ನೆಕ್ಕ್ ಮುಲ್ಪ ಯಾನ್ ತಾರಾಯಿ ಪಾಡೊಂದುಲ್ಲೆ ಪೆರದೀತಿನ.
ತಾರೈಲ ಪಾಡ್ದು ಉಂದೆನ್ ಶೋಕು ಬೆರವೊಡು. ಅರ್ಧ ಗಡಿ ತಾರೈ ಯಾನ್ ಪೆರೆದಿದಿತ್ತೆ ಅವೆನ್ ಪಾಡ್ದು ಉಂದೆನ್ ಶೋಕು ಬೆರದು ನಮ ಮುಚ್ಚಳ ಮುಚ್ಚಿದ್ ಒಂಜಿ 5 ನಿಮಿಷ ಲೋ ಫ್ಲೇಮ್ಡ್ ಬುಡ್ಕ. 5 ನಿಮಿಷ ಯಾವುಂಡು. ಯಾನ್ ಮಸ್ತ್ ವೀಡಿಯೋಸ್ನ್ ಪೂರ ನಮ್ಮ ಚಾನಲ್ಡ್ ಅಪ್ಲೋಡ್ ಮಲ್ದೆ, ಅವೆಲ್ಲ ವರ ತೂದು ಎಂಚಾತನಂದು ಪನ್ಲೆ. ಇದು ತುಲೆ ಮುಚ್ಚಲದೆತ್ತಿಗಿನ ಶೋಕು ಘಮ ಬರೊಂದುಂಡು. ನಮ್ಮ ಸಿಂಪಲ್ ಆದ್ ಬೇಗ ಆಪುಂಡು ಈ ಪಲ್ಯ. ಖಂಡಿತ ವರ ನಿಕುಲು ಈ ರೆಸಿಪಿನ ಟ್ರೈ ಮಲ್ಪ್ಲೆ, ಎಂಚಾತನಂದು ಪನ್ಲೆ. ಅಂಚನೆ ಆಯ್ನಾತ್ ಜನಕ್ ಶೇರ್ ಮಲ್ತದು ನಮ್ಮ ಚಾನಲ್ಗ್ ಸಪೋರ್ಟ್ ಮಲ್ಪ್ಲೆ. ಸಬ್ಸ್ಕ್ರೈಬ್ ಮಲ್ತದು ಐತ ಬರೀಟಿತ್ತನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತಾರಡ ಯಾನ್ ಒವ್ವೇ ವಿಡಿಯೋ ಪಾಂಡಲ ನಿಕಲೆಗ್ ನೋಟಿಫಿಕೇಶನ್ ಬರ್ಪುಂಡು. ಕಡೆ ಮುಟ ತೂಯಿನೈಕ್ ಧನ್ಯವಾದ.